ಸೊ ಮೊನ್ನೆನೆ ನಾನು ಹೇಳಿದ್ವಿ, ಅಂದ್ರೆ ಭಾನುವಾರ ಮೂರ್ ದಿನ ಇರಕ್ಕೆ ಹೋಗ್ಬೇಡಿ, ನಾಲ್ಕು ದಿನ ಜನವರಿ ಹತ್ತರಿಂದ ಜನವರಿ ಹದಿನಾಲ್ಕರವರೆಗೆ ಬೆಂಗಳೂರನ್ನ ಬಿಟ್ಟು ಓಡೋಗ್ಬಿಡಿ, ಇಲ್ಲ ಅಂದ್ರೆ ನಂತರ ಪರಿಸ್ಥಿತಿ ಆಗುತ್ತೆ ಅಬ್ಬಾಬಾಬಾ ಚಳಿ ಚಳಿ ಅಂತ ಹೇಳ್ಬಿಟ್ಟು. ನೋಡಿ, ನನ್ನ ಪಕ್ಕದಲ್ಲಿ ನಾನೇ ಹೇಳಿರೋದು ಯಾವತ್ತು ಹೇಳಿ, ಮೊನ್ನೆ ಭಾನುವಾರ. ಸೊ ಹತ್ತರಿಂದ ಹದಿನಾಲ್ಕನೇ ತಾರೀಕುವರೆಗೆ ಯಾರೇ ಬೆಂಗಳೂರಿಗೆ ಬರೋ ಪ್ಲಾನ್ ಇದ್ರೂ ಕೂಡ ಬರಬೇಡಿ, ಬೆಂಗಳೂರು ಕಡೆ ಮುಖ ಹಾಕಬೇಡಿ, ಬೆಂಗಳೂರು ಕಡೆ ತಲೆ ಹಾಕಿ ಮಲಗಲೇಬೇಡಿ ಅಂತ. ಯಾಕೆ ಹೇಳಿ, ಮಲ್ಕಣಕ್ಕೂ ಆಗ್ತಿಲ್ಲ, ಹೇಳೋಕ್ಕೂ ಆಗ್ತಿಲ್ಲ, ಅಷ್ಟೊಂದು ಚಳಿ, ಸಿಕ್ಕಾಪಟ್ಟೆ ಚಳಿ ಇದೆ. ಸೊ ಹೀಗಾಗಿ ನೋಡ್ತಾ ಇರ್ಬೋದು, ನೀವು ಗಮನಿಸ್ತಾ ಇರ್ಬೋದು, ಇದೆಲ್ಲವೂ ಕೂಡ ನೋಡಿ ಐದು ಒಂದು ಎರಡು ಸಾವಿರದ ಇಪ್ಪತ್ತೈದು ಮಧ್ಯಾಹ್ನ ಒಂದು ಗಂಟೆಯ ನ್ಯೂಸು ನಾವು ಬ್ರೇಕ್ ಮಾಡಿರೋದು, ಬಿ ಟಿವಿ ಬ್ರೇಕ್ ಮಾಡಿರೋದು. ಬರಕೇ ಹೋಗ್ಬೇಡಿ ಬೆಂಗಳೂರಿಗೆ, ಬೆಂಗಳೂರಲ್ಲಿ ಹದಿನಾಲ್ಕು ವರ್ಷಗಳ ನಂತರ ಚಳಿ ಜಾಸ್ತಿ ಆಗುತ್ತೆ, ಹತ್ತು ಡಿಗ್ರಿ ಸೆಲ್ಸಿಯಸ್ ಇರುತ್ತೆ ಅಂತ. ಸೊ ಆ ಒಂದು ವಿಡಿಯೋವನ್ನ ಎಲ್ಲಾ ಸೋಷಿಯಲ್ ಮೀಡಿಯಾಗಳಲ್ಲೂ ಶೇರ್ ಆಗಿದೆ, ನೋಡ್ತಾ ಇರ್ಬೋದು, ನೀವು ಗಮನಿಸ್ತಾ ಇರ್ಬೋದು. ಬಿ ಟಿವಿಯ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ, ನಾವು ಬ್ರೇಕ್ ಮಾಡಿರುವಂತಹ ವಿಡಿಯೋ ಸಖತ್ ವೈರಲ್ ಆಗಿದೆ. ಎಲ್ಲಾ ಅಡ್ಮಿನ್ಗಳು ಅಂದ್ರೆ ಎಲ್ಲಾ ಟ್ರೋಲ್ ಪೇಜ್ಗಳಲ್ಲಿ, ಎಲ್ಲಾ ಬೇರೆ ಬೇರೆ ಏನೇನು ಪೇಜ್ಗಳಿರುತ್ತೋ ಅದೆಲ್ಲದ್ರಲ್ಲೂ ಸಹ ಆ ಅಡ್ಮಿನ್ಗಳು ಈ ವಿಡಿಯೋವನ್ನ ಶೇರ್ ಮಾಡಿದ್ದಾರೆ. ನೀವು ನಂಬ್ತಿರೋ ಬಿಡ್ತಿರೋ, ಯಪ್ಪ ಏನು ವ್ಯೂಸ್ ಆಗಿದೆ ಅಂತಂದ್ರೆ ಬೇರೆ ಪೇಜ್ಗಳಲ್ಲಿ, ನಮ್ಮ ಪೇಜ್ಗಳಲ್ಲಿ ಬಿಡಿ, ನಮ್ಮ ಪೇಜಲ್ಲಂತೂ ಸಿಕ್ಕಾಪಟ್ಟೆ ಮಿಲಿಯನ್ ಮಿಲಿಯನ್ ಗಟ್ಟಲೆ ವ್ಯೂಸ್ ಆಗಿದೆ. ಇನ್ನು ಬೇರೆ ಪೇಜ್ನ ತಗೊಂಡ್ರೆ ನೋಡಿ ಅಲ್ಲಿ ಬೇರೆ ಪೇಜ್ಗಳನ್ನ ತಗೊಂಡ್ರೆ ನಮ್ಮ ವಿಡಿಯೋನೇ ಶೇರ್ ಮಾಡಿರೋದು five point one million view ಆಗಿದೆ, ವ್ಯೂಸ್ ಆಗಿದೆ. ಸೊ ನೋಡ್ತಾ ಇರ್ಬೋದು. ಹಾಗೇನೆ ಬರೀ ವ್ಯೂ ಶೇರ್ ಮಾಡಿರೋದಷ್ಟೇ ಅಲ್ಲ, ನಮ್ಮ ವಿಡಿಯೋನ ಇಟ್ಕೊಂಡು ಬೆಂಗಳೂರಿನ ಒಂದಷ್ಟು ಫುಟೇಜ್ನ ಮಿಕ್ಸ್ ಮಾಡಿ ವಿಡಿಯೋವನ್ನ ವೈರಲ್ ಮಾಡಿದ್ದಾರೆ. ನೀವು ಗಮನಿಸ್ತಾ ಇರ್ಬೋದು, ಈ ಒಂದು ಬೆಂಗಳೂರಲ್ಲಿ ಚಳಿಯಾಗಿರುವಂತಹದ್ದು ಆ ಏನೇನು ವಿಡಿಯೋಗಳಿದೆ, ಮುಂಜಾನೆಯ ವಿಡಿಯೋಗಳನ್ನ ಇಟ್ಕೊಂಡು ರೀಲ್ಸ್ ಮಾಡಿ ಸೊ ವೈರಲ್ ಮಾಡ್ತಾ ಇದ್ದಾರೆ. ನಾವು ಮೊದಲೇ ಹೇಳಿದ್ವಲ್ಲ, ಮಾಧ್ಯಮ ಲೋಕದಲ್ಲೇ, ಮಾಧ್ಯಮ ಇತಿಹಾಸದಲ್ಲೇ ಈ ವಿಡಿಯೋ ಸಿಕ್ಕಾಬಟ್ಟೆ ವೈರಲ್ ಆಗಿದೆ. ಇದು ಇಡೀ ಕರ್ನಾಟಕವನ್ನೇ ಅಲ್ಗಾಡಿಸಿರುವಂತಹ ವಿಡಿಯೋ ಇದು. ನಂಗಂತೂ ಚಳಿ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ನೋಡ್ತಾ ಇರ್ಬೋದು, ರಾಜ್ಯದಲ್ಲಿ ಇನ್ನು ಮೂರು ದಿನ ಚಳಿ ಸಿಕ್ಕಾಬಟ್ಟೆ ಇದೆ. ನೋಡಿ ಅಲ್ಲಿ ಇನ್ನೊಂದು ನಮ್ದೇ ಅಂದ್ರೆ ಬೇರೆ ಬೇರೆ ರೀಲ್ಸು, ಅಂದ್ರೆ ನಮ್ಮ ಆಡಿಯೋನ ಯೂಸ್ ಮಾಡಿಕೊಂಡು, ಅಂದ್ರೆ ಚಳಿ ಈ ಒಂದು ವಿಡಿಯೋದ ಆಡಿಯೋವನ್ನ ಅಂದ್ರೆ ನ್ಯೂಸ್ ಆಡಿಯೋನ ಇಟ್ಕೊಂಡು ಸಿಕ್ಕಾಪಟ್ಟೆ ರೀಲ್ಸ್ ಮಾಡಿದ್ದಾರೆ. ನೀವು ಗಮನಿಸ್ತಾ ಇರ್ಬೋದು. ನಾನು ಫಸ್ಟ್ ಹೇಳಿದ್ನಲ್ವಾ, ಬೆಂಗಳೂರಿನ ಮುಂಜಾನೆಯ ಫುಟೇಜ್ಗಳನ್ನ ತಗೊಂಡು ರೀಲ್ಸ್ ಮಾಡಿ ಅದಕ್ಕೆ ನಮ್ಮ ನ್ಯೂಸ್ನ ಆಡಿಯೋ ಹಾಕಿದ್ದಾರೆ. ಯಾಕೆ ಹೇಳಿ, ಬೆಳಿಗ್ಗೆ ಅಷ್ಟೊಂದು ಚಳಿ ಇರುತ್ತೆ, ಹತ್ತು ಡಿಗ್ರಿ ಸೆಲ್ಸಿಯಸ್, ನಿಮ್ಗೆ ಹೇಳಕ್ಕಾಗಲ್ಲ, ಎದ್ರೆ ಹೊರಗೆ ಬರಕ್ಕಾಗಲ್ಲ, ಹೊರಗೆ ಬಂದ್ರೆ ಒಳಗೆ ಹೋಗಕ್ಕಾಗಲ್ಲ, ಮಂಕಂಡ್ರೆ ಹೇಳಕ್ಕಾಗಲ್ಲ, ಎದ್ರೆ ಕೂರಕ್ಕಾಗಲ್ಲ, ಈ ತರ ಗತಿ ಬರುತ್ತೆ. ಸೊ ಅದನ್ನ ನಾವು ತೋರಿಸಿದ್ವಿ, ನಾವು ಬ್ರೇಕ್ ಮಾಡಿದ್ವಿ, ಅದು ಈಗ ಸಿಕ್ಕಾಬಟ್ಟೆ ವೈರಲ್ ಆಗ್ತಾ ಇದೆ. ಸೊ ನಮ್ಮ ಪೇಜ್ ಜೊತೆಗೆ ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಕಾಮ್ ಪ್ಲಾಟ್ಫಾರ್ಮ್ಗಳಿದಾವಲ್ಲ, Facebook, Instagram, Twitter, blah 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 ಒಂದಷ್ಟು ಪೇಜ್ಗಳಿದಾವಲ್ಲ ಇದಾವಲ್ಲ, ಆ ಎಲ್ಲಾ ಪ್ಲಾಟ್ಫಾರ್ಮಲ್ಲೂ ಈ ವಿಡಿಯೋ ಮಿಲಿಯನ್ ಮಿಲಿಯನ್ ವ್ಯೂಸ್ ಆಗಿದೆ. ಸೊ ಹಾಗಾದ್ರೆ ನಮ್ಮ ಪೇಜಲ್ಲಿ ಬಿಡಿ ಹತ್ತು ಮಿಲಿಯನ್ಗೂ ಜಾಸ್ತಿ ವ್ಯೂಸ್ ಹಾಕಿದ ತಕ್ಷಣ ಪಟ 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 ಅಂತ ನೋಡ್ತೀವಿ. ಅಯ್ಯಪ್ಪ ದೇವ್ರೇ, ಬರೀ ಒಂದ್ ಗಂಟೆಗೆ ಎರಡು ಮಿಲಿಯನ್ಗಿಂತ ಜಾಸ್ತಿ ವ್ಯೂಸ್ ಆಗಿದೆ. ಅಬಾಬಾಬಾಬಾ, ಏನ್ ವಿಡಿಯೋ ವೈರಲ್ ಆಗಿದೆ. ಅಲ್ಲ, ಚಳಿನೂ ಹಂಗೆ ಇದೆ ಬಿಡಿ, ಚಳಿಗೆ ಜನ ಇಷ್ಟೊಂದು ವಿಡಿಯೋ ವೈರಲ್ ಮಾಡ್ತಾ ಇದ್ದಾರೆ. ಸೊ ನೋಡ್ಬೋದು ನಾನು ಮೊನ್ನೆ ಏನ್ ಮಾಡಿದ್ವಿ, ಭಾನುವಾರ ಯಾವ ತರ ಬಿ ಟಿವಿ ಬ್ರೇಕ್ ಮಾಡಿತ್ತು ಚಳಿ ವಿಡಿಯೋನ, ಎಷ್ಟು ಡಿಗ್ರಿ ಸೆಲ್ಸಿಯಸ್ ಇರುತ್ತೆ ಅಂತ ನಾವು ಎಚ್ಚರಿಸಿದ್ವಿ. ಪಾಪ ಹಾರ್ಟ್ ಅಟ್ಯಾಕ್ ಇದ್ದವರಿಗೆ, ರುದ್ರಿಗೆ, ಜ್ವರ ಬಂದವರಿಗೆ ಯಾವ ತರ ಅಲರ್ಟ್ ಮಾಡಿದೀವಿ ಅಂತ ನೋಡ್ಕೊಂಬನ್ನಿ. ಬೆಂಗಳೂರಿಗರೇ, ಜನವರಿ ಹತ್ತರಿಂದ ಊರ್ ಬಿಟ್ಬಿಡಿ. ಯಾವ ಕಾರಣಕ್ಕೂ ನಾಲ್ಕು ದಿನ ಬೆಂಗಳೂರಲ್ಲಿ ಇರ್ಲೇಬೇಡಿ. ಮಕ್ಕಳು, ರುದ್ರು, ಹಾರ್ಟ್ ಪ್ರಾಬ್ಲಮ್ ಇರೋರು ಇರೋದೇ ಬೇಡ ಕಣ್ರಿ. ಯಾಕಂದ್ರೆ ಬೆಂಗಳೂರಿಗೆ ಬರುವವರು ಕೂಡ ಟ್ರಿಪ್ನ ಪೋಸ್ಟ್ಪೋನ್ ಮಾಡ್ಬಿಡಿ. ಅಯ್ಯೋ ನಾವು ಬೆಂಗಳೂರಿಗೆ ಬರ್ತೀವಿ, ಅಯ್ಯೋ ಸಂಕ್ರಾಂತಿ ರಜಾ ಇದೆ ಅಂತೆಲ್ಲ ನೀವು ಪ್ಲಾನ್ ಮಾಡ್ಕೊಂತೀರಲ್ವಾ, ಈ ಪ್ಲಾನ್ ನ ಸ್ವಲ್ಪ ಪೋಸ್ಟ್ಪೋನ್ ಮಾಡಿ. ನಾಲ್ಕು ದಿನ ಜನವರಿ ಹತ್ತರಿಂದ ಹದಿನಾಲ್ಕರವರೆಗೆ ನಾಲ್ಕು ದಿನ ಗಡಗಡ ಅಂತ ನಡುಗುತ್ತೆ ರಾಜಧಾನಿ ಬೆಂಗಳೂರು. ಹತ್ತು ಡಿಗ್ರಿಗೆ ಇಳಿಯಲಿದೆ ಬೆಂಗಳೂರಿನ ಟೆಂಪರೇಚರ್. ನೆನ್ಪ್ ಮಾಡ್ಕೊಳ್ಳಿ, ಇವತ್ತು ಬೆಳಗ್ಗೆ ಚಳಿ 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 ಅಂತ ನೀವ್ ಯಾರು ಹೊರಗೆ ಬಂದಿಲ್ಲ. ಇನ್ನೇನಾದ್ರು ನೀವು ಹತ್ತು